ಎಲ್ರಿಗೂ ನಮಸ್ಕಾರ, welcome back to C S J channel. ಇವತ್ತು ನಂದು ಮಂಡೇ ಲಾಗ್ ಮಾಡ್ತಾ ಇದ್ದೀನಿ. ಮಂಡೇ ಅಂದರೆ ನಮ್ಮ ಮನೇಲಿ ಶಿವನ ಪೂಜೆ ಇರುತ್ತೆ, ಹಾಗೆ ನಾವು ಧರಿಸ್ಕೊಳ್ಳೋ ಅಂಥ ಇಷ್ಟಲಿಂಗ ಪೂಜೆನೂ ಸಹ ಇರುತ್ತೆ. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಖಾಲಿ ಹೊಟ್ಟೆಗೆ ಒಂದು ಲೋಟ ರಾಗಿ ಗಂಜಿ ಕುಡಿತಾ ಇದ್ದೀನಿ. ಏಕೆಂದರೆ ಲೇಟಾಗಿ ಪೂಜೆ ಮುಗ್ದಿರೋದ್ರಿಂದ ರಾಗಿ ಗಂಜಿ ಕುಡಿದ್ರೆ ಸಾಕು, ತಿಂಡಿ ತಿನ್ನಲ್ಲ ನಾನು. ಇವತ್ತು ಪುಳಿಯೋಗರೆ ಮಾಡಿದ್ದೆ, ಇನ್ನೂ ತಿಂಡಿ ತಿಂದಿಲ್ಲ. ಹಸಿವಾದರೆ ನಾನು ಮಧ್ಯದಲ್ಲಿ ಟ್ವೆಲ್ ಓ ಕ್ಲಾಕ್ ಆಗೆಲ್ಲ ತಿಂಡಿ ಮಾಡ್ತೀನಿ. ನಮ್ಮನೇಲಿ ಎಷ್ಟೇ ದೇವ್ರ ಸಾಮಾನು ಜೋಡಿಸಿಟ್ಟಿದ್ರು ಸಹ ನನ್ನ ಪೂಜೆ ಗಡಿಬಿಡಿಲಿ ಏನಾದರೂ ತಗೊಳಕ್ಕೆ ಹೋದರೆ ಅದೆಲ್ಲ ಅರಗ್ಬಿಟ್ಟಿರುತ್ತೆ. ನೋಡಿ ಎಷ್ಟು ಇದಾಗ್ಬಿಟ್ಟಿದೆ. ಆವಾಗವಾಗ ಈ ರೀತಿ ನೋಡಿಕೊಂಡು ನಾನು ಜೋಡಿಸ್ಕೊಳ್ತಾ ಇರ್ತೀನಿ. ಹಾಗೆಯೇ ನಂದು ಶುಕ್ರವಾರ ಪೂಜೆದೆಲ್ಲ ನಾನು ನೈಟೇ ರೆಡಿ ಮಾಡಿ ಇಟ್ಕೊಂಡ್ರು, ವಾಶ್ ಮಾಡಿ ಇಟ್ಕೊಂಡ್ರು ಕೆಲಸದ ಮಧ್ಯೆ ಏನಾದರೂ ಒಂದು ಈ ರೀತಿ ಪಾತ್ರೆಗಳೆಲ್ಲ ಗಡಿಬಿಡಿಲಿ ತಗೋಬೇಕಾದಾಗೆಲ್ಲ ಬಿದ್ದುಬಿಟ್ಟಿರುತ್ತೆ. ಹಾಗೆ ಮಕ್ಕಳು ಬಟ್ಟೆಗಳು ಹಾಗೆ ಸಹ ಅಲ್ವಾ, ವಾರ್ಡ್ರೋಬಲ್ಲಿ ಎಷ್ಟೇ ನೀಟಾಗಿ ಜೋಡಿಸಿಟ್ಟಿದ್ರು ಮಕ್ಕಳು ಸಹ ಹೋಗಿ ಕಿತ್ತು ಕಿತ್ತು ಹರಗ್ಬಿಟ್ಟಿರ್ತಾಳೆ. ನನ್ನ ಮಗಳಂತೂ ಎಷ್ಟೇ ಬಟ್ಟೆ ಜೋಡಿಸಿದ್ರು ಸಹ ನೀಟಾಗಿ ಇಟ್ಕೊಳ್ಳೋದೇ ಇಲ್ಲ. ಹಾಗೆ ನಾನು ದೇವ್ರ ಪಾತ್ರೆ ಎಲ್ಲ ಇವತ್ತು ವಾರ್ಡ್ರೋಬಲ್ಲಿ ಇಟ್ಟಿದ್ದೆ, ಅದೆಲ್ಲನೂ ಒಂದು ಸ್ವಲ್ಪ ನೀಟ್ ಮಾಡಿಕೊಂಡು ಜೋಡಿಸ್ಕೊಳ್ಳೋಣ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಏಕೆಂದರೆ ಒಂದೇ ದಿನ ಎಲ್ಲ ಕೆಲಸನೂ ಮಾಡಿಕೊಂಡ್ರೆ ನಮಗೂ ಸಹ ಸ್ಟ್ರೆಸ್ ಆಗುತ್ತೆ. ಅದರಿಂದ ಯಾವುದಾದ್ರೂ ಈ ರೀತಿ ಮಿಕ್ಕಿದ ಕೆಲಸಗಳು ನೋಡಿಕೊಂಡು ನಾವು ಫ್ರೀ ಇದ್ದಾಗ ಕೆಲಸನ ಮಾಡ್ಕೋಬೇಕು. ಹಾಗೆ ನಾನು ದೇವ್ರ ಸಾಮಾನೆಲ್ಲ ಇಟ್ಕೊಳ್ಳೋ ಜಾಗ ಇದು. ಇಲ್ಲಿ ನಾವು ಬ ದೇವ್ರ ಫೋಟೋ ಒರೆಸೋದಕ್ಕೆ ಮತ್ತು ದೇವ್ರ ಫ ಪಾತ್ರೆ ವಾಶ್ ಮಾಡಿದಾಗ ಒರೆಸೋದಕ್ಕೆಲ್ಲ ವಸ್ತ್ರಗಳನ್ನು ಸಹ ಇಟ್ಕೊಂಡಿರ್ತೀನಿ. ವಸ್ತ್ರಗಳು ಮತ್ತು ದೇವ್ರ ಪಾತ್ರೆಗಳು ಅಷ್ಟೇ ಇಲ್ಲಿ ಇಡೋದು. ಅದರಿಂದ ಎಲ್ಲ ಕ್ಲೀನ್ ಮಾಡಿಕೊಂಡು ನಾನು ಪಾತ್ರೆಗಳೆಲ್ಲ, ಅಂದರೆ ಹಬ್ಬಗಳಲ್ಲೆಲ್ಲ ಜಾಸ್ತಿ ಪಾತ್ರೆಗಳು ಬೇಕಾಗುತ್ತೆ. ಈ ಡೈಲಿ ಎರಡು ದೀಪ ಮತ್ತು ನೈವೇದ್ಯಕ್ಕೆ ಇಡೋಕ್ಕೆ ಒಂದು ಬೌಲು, ನಾವು ಶಿವಪೂಜೆ ಮಾಡ್ಕೊಳ್ಳೋದಕ್ಕೆ ಒಂದು ಪ್ಲೇಟು ಮತ್ತು ಒಂದು ಚೊಂಬು ಬೇಕಾಗುತ್ತೆ. ಅದರಿಂದ ಅಷ್ಟನ್ನು ಮಾತ್ರ ನಾನು ಕೈ ಸಿಗೋ ಥರ ಮೇಲ್ಗಡೆ ಇಟ್ಕೊಂಡು ನೀನು ಮಿಕ್ಕಿದ ಪಾತ್ರೆ ಎಲ್ಲ ಕೆಳಗಡೆ ಇಟ್ಕೊಳ್ತೀನಿ. ಇಲ್ಲಿ ತಾಂಬೂಲಕ್ಕೆ ಅಂದ್ಬಿಟ್ಟು ಅಡಿಕೆ ಎಲ್ಲ ತಂದಿರ್ತೀವಲ್ವ, ಅದನ್ನು ಸಹ ಗಡಿಬಿಡಿಲಿ ನಾನು ಆ ತಟ್ಟೆ ಒಳಗಡೆ ಎಲ್ಲ ಹಂಗೆ ಹಾಕಿದ್ದೆ. ಅದನ್ನು ಸಹ ಒಂದು ಡಬ್ಬಿಗೆಲ್ಲ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಹಾಗೆ ನಾವು ಗುರುವಾರ ರಾಯರ ದೇವಸ್ಥಾನಕ್ಕೆ ಹೋದಾಗ, ರಾಯರ ಮಠಕ್ಕೆ ಹೋದಾಗ ನಮಗೆ ಮಂತ್ರಾಕ್ಷತೆ ಕೊಡ್ತಾರೆ, ಅದನ್ನು ಸಹ ಒಂದು ಡಬ್ಬಿಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಇದು ಕುಂಕುಮಕ್ಕೆ ಅಂತ ಕೊಟ್ಟಿದ್ದೆ ನಾನು, ಕುಂಕುಮಕ್ಕೆ ಅಂತ ತಂದಿದ್ದೆ ಮುತ್ತೈದೆಯರಿಗೆ. ಗೌರಿ ಹಬ್ಬದಲ್ಲಿ ಜಾಸ್ತಿ ತಂದಿರ್ತೀನಿ, ಅದು ಸಹ ಮಿಕ್ಕಿತ್ತು, ಅದನ್ನು ಸಹ ಒಂದು ಈ ಥರ ಬೌಲಿಗೆ ಹಾಕಿಟ್ಟಿರ್ತೀನಿ. ಇದು ರಾಯರ ಮಂತ್ರಾಕ್ಷತೆ ಒಂದು ಡಬ್ಬಿಲಿ ನಾವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಯಾವುದಾದ್ರೂ ಹೊರಗಡೆ ಹೋಗಬೇಕಾದಾಗ ನಾವು ಅಕ್ಷತೆನ ಹಾಕ್ಕೊಂಡು ಹೋಗ್ಬೋದು. ಹಾಗೆಯೇ ಮನೆಗೆ ಬೇಕಾದ ಅಕ್ಷತೆನೂ ಸಹ ಮಾಡಿಟ್ಕೊಂಡಿರ್ತೀನಿ ಎಕ್ಸ್ಟ್ರಾ, ಮತ್ತು ಗಂಧ ಇಟ್ಕೊಂಡಿರ್ತೀನಿ. ಇಷ್ಟು ಎಲ್ಲ ಚಂದನ ಎಲ್ಲ ಇರುತ್ತೆ. ಏಕೆಂದರೆ ನಮ್ಮ ಮನೇಲಿ ಆಂಜನೇಯ ವಿಗ್ರಹ ಇರೋದ್ರಿಂದ ನಮ್ಮ ಮನೆಯವರು ಚಂದನ ಇಟ್ಟು ಪೂಜೆ ಮಾಡ್ತಾರೆ. ಅದರಿಂದ ಅದನ್ನು ಸಹ ಎಲ್ಲನೂ ಸಹ ಒಂದು ಡಬ್ಬಿಗೆ ಸ್ಟೋರ್ ಮಾಡಿ ಒಂದು ಟ್ರೇಗೆ ಹಾಕಿ ಅದನ್ನು ಸಪ್ರೇಟಾಗಿ ಇಟ್ಟಿರ್ತೀನಿ. ಹಸಿ ನೂಲು ಎಲ್ಲ ಬೇಕಾಗುತ್ತಲ್ಲ ಅದೆಲ್ಲನೂ. ಹಾಗೆ ಇಲ್ಲಿ ದೀಪಗಳು ಜಾಸ್ತಿ ಇದೆ, ಏಕೆಂದರೆ ಗೌರಿ ಹಬ್ಬಕ್ಕೆ ನಮಗೆ ಜಾಸ್ತಿ ದೀಪಗಳು ಬೇಕಾಗುತ್ತೆ. ಗೌರಿ ಹಬ್ಬದಲ್ಲಿ ಹದಿನಾರು ದೀಪ ಹಚ್ಚಿ ನಾನು ಪೂಜೆ ಮಾಡೋದು, ಅದರಿಂದ ದೀಪಗಳು ನಮ್ಮ ಮನೇಲಿ ಜಾಸ್ತಿ ಇದೆ. ಮತ್ತು ಶಿವರಾತ್ರಿ ಹಬ್ಬಕ್ಕೂ ಸಹ ಜಾಸ್ತಿ ದೀಪಗಳು ಹಚ್ಚುತ್ತೀವಿ. ವಿಶೇಷ ಹಬ್ಬಗಳಾದ ವರಮಹಾಲಕ್ಷ್ಮಿ ಹಬ್ಬ, ಗೌರಿ ಹಬ್ಬ, ಶಿವರಾತ್ರಿ ಹಬ್ಬ ಮತ್ತು ಕೃಷ್ಣ ಜನ್ಮಾಷ್ಟಮಿ, ಈ ರೀತಿ ವಿಶೇಷ ಹಬ್ಬಗಳಲ್ಲಿ ಮಾತ್ರ ಜಾಸ್ತಿ ದೀಪನ ಹಚ್ಚಿಡ್ತೀನಿ ನಾನು. ಅದರಿಂದ ದೀಪಗಳು ಸಹ ಜಾಸ್ತಿ ಇದೆ ನಮ್ಮ ಮನೇಲಿ. ಅಂದರೆ ಸ್ಟೀಲ್ ಇಲ್ಲ, ಹಿತ್ತಾಳೆ, ತಾಮ್ರ, ಬೆಳ್ಳಿ ಇಷ್ಟಿದೆ ನಮ್ಮ ಮನೇಲಿ. ಅಂದರೆ ಸ್ಟೀಲ್ ಯಾವುದೇ ಕಾರಣಕ್ಕೂ ಪೂಜೆಗೆ ಯೂಸ್ ಮಾಡಬಾರ್ದು, ಯಾರಾದರೂ ಅಷ್ಟೇ ಸ್ಟೀಲ್ನ ಪೂಜೆಗೆ ಯೂಸ್ ಮಾಡಬಾರ್ದು. ಹಾಗೆ ಬೇಕಾದ ವಸ್ತ್ರಗಳು, ನಮ್ಮ ಇಷ್ಟಲಿಂಗ ಪೂಜೆ ಮಾಡ್ಕೊಳ್ಳೋದಕ್ಕೆ ವಸ್ತ್ರ, ದೇವ್ರ ಪಾತ್ರೆ ಒರೆಸೋದಕ್ಕೆ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಮತ್ತು ದೇವ್ರ ಫೋಟೋ ಒರೆಸೋದಕ್ಕೆ ಸಹ ಸಪ್ರೇಟಾಗಿ ಇಟ್ಕೊಂಡು ಅದೆಲ್ಲ ನೀಟಾಗಿ ಆ ರೀತಿ ಇಟ್ಕೊಂಡ್ರೆ ನಮಗೆ ಬೇಕಾದಾಗ ಎತ್ತಿಟ್ಕೋಬೋದು. ಹುರುಳಿಕಾಳಲ್ಲಿರೋ ಕಲ್ಲನ್ನ ಹಾಯಿಸ್ತಾ ಇದ್ದೀನಿ, ಏಕೆಂದರೆ ಹುರುಳಿಕಾಳನ್ನ ಮೊಳಕೆ ಬರ್ಸೋಣ, ಮೊಳಕೆ ಬಸ್ಸಾಂಬಾರು ಮಾಡೋಣ ಅಂದ್ಬಿಟ್ಟು ಇದನ್ನು ನಾನು ಟೂ ಡೇಸ್ ಬ್ಯಾಕ್ ನಾನು ಕಲ್ಲಲ್ಲೇ ಹಾಯಿಸಿ ನೆನೆಸಿ ಇಟ್ಟಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಂತ. ನಾವು ಹುರುಳಿಕಾಳನ್ನ ಎಷ್ಟೇ ಆದರೂ ಒಂದು ಕಲ್ಲಾದರೂ ಇರುತ್ತೆ ಅಲ್ವಾ. ನಮ್ಮ ಮನೇಲಿ ನಾನು ಮಾಡಬೇಕಾದಾಗ ಯಾವುದಾದ್ರೂ ಸರಿ ಒಂದು ಕಲ್ಲು ಎಷ್ಟೇ ಚೆನ್ನಾಗಾದರೂ ಒಂದು ಚಿಕ್ಕ ಕಲ್ಲಾದರೂ ಸಹ ಇಟ್ಟಿರ್ತವೆ. ಅದು ಹೆಂಗೆ ಗೊತ್ತಿಲ್ಲ, ಹುರುಳಿಕಾಳು ಮಾಡಬೇಕಾದ ಕಲ್ಲಿರುತ್ತೆ. ಅದರಿಂದ ಇವತ್ತು ಮೊಳಕೆ ಬಸ್ಸಾಂಬಾರು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅದಕ್ಕೆ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಸಾಂಬಾರು ಪೌಡರ್ ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕಾಯಿ, ಜೀರಿಗೆ, ಸ್ವಲ್ಪ ನೀರು ಇಷ್ಟನ್ನು ಹಾಕಿ ಮೊದಲಿಗೆ ನಾನು ಖಾರನ ರುಬ್ಕೊಳ್ತೀನಿ. ಈ ರೀತಿ ಮಸಾಲೆ ರುಬ್ಕೊಂಡ ನಂತರನೇ ನಮ್ಮ ಮೊಳಕೆ ಕಾಳನ್ನ ಚೆನ್ನಾಗಿ ವಾಶ್ ಮಾಡಿ ಕುಕ್ಕರಿಗೆ ಸೇರಿಸ್ಕೋಬೇಕು. ಮೊಳಕೆ ಕಾಳೆಲ್ಲ ಸೇರಿಸ್ಕೊಂಡ ನಂತರ ಇಲ್ಲಿ ರುಬ್ಕೊಂಡಿರೋಂಥ ಮಸಾಲೆನ ನಾನು ಅರ್ಧದಷ್ಟು ಹಾಕಿ ಇನ್ನೊಂದು ಕಾಲು ಭಾಗದಷ್ಟು ನಾನು ಇಟ್ಕೊಳ್ತೀನಿ. ಫುಲ್ ಹಾಕಲ್ಲ, ಸ್ವಲ್ಪ ಹಾಕಿ, ಏಕೆಂದರೆ ಈ ಮಸಾಲೆ ಜೊತೆ ಕಾಳು ಬೆಂದಾಗ ಒಳ್ಳೆ ಟೇಸ್ಟ್ ಕೊಡುತ್ತೆ ಮೊಳಕೆ ಕಾಳು. ಬಸ್ಸಾಂಬಾರನ್ನ ಈ ರೀತಿ ಮಾಡಿ ನೋಡಿ, ನಮ್ಮ ಹಾಸನ ಕಡೆ ಎಲ್ಲ ಈ ರೀತಿಯೇ ಮೊಳಕೆ ಕಾಳು ಬಸ್ಸಾಂಬಾರು ಮಾಡೋದು ನಾವು. ಅದರಿಂದ ಈಗ ಮಸಾಲೆ ಹಾಕಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು, ಏಕೆಂದರೆ ಕಾಳಿಗೆಲ್ಲ ಉಪ್ಪು ಹಿಡಿಬೇಕಲ್ಲ, ಅದರಿಂದ ಉಪ್ಪನ್ನು ಹಾಕಿ ಒಂದು ಮೂರು ವಿಸಲ್ ಹಾಕಿಸ್ಕೊಂಡ್ರೆ ಸಾಕು, ಚೆನ್ನಾಗಿ ಬೆಂದಿರುತ್ತೆ ಮೊಳಕೆ ಕಾಳು. ನೋಡಿ ಹೀಗೆಲ್ಲ ಚೆನ್ನಾಗಿ ಬೆಂದಿದೆ. ಅದನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ನೀರು ಮತ್ತು ಕಾಳು ಸಪ್ರೇಟ್ ಮಾಡ್ಕೋಬೇಕು, ಏಕೆಂದರೆ ಪಲ್ಯ ಮಾಡ್ಕೋಬೇಕಲ್ಲ ಕಾಳನ್ನು ನಾವು. ಅದರಿಂದ ನಾನು ಕಾಳು ಹಾಕಿ ರುಬ್ಬಲ್ಲ. ಒಬ್ಬೊಬ್ಬರು ಇನ್ನೂ ಗಟ್ಟಿ ಸಾಂಬಾರು ಬೇಕು ಅಂದರೆ ನಾವು ಇನ್ನೊಂದು ಸ್ವಲ್ಪ ಮಸಾಲೆ ಎತ್ತಿಟ್ಕೊಂಡಿರ್ತೀವಲ್ಲ, ಅದಕ್ಕೆ ಇನ್ನೊಂದು ಸ್ವಲ್ಪ ಕಾಳನ್ನು ಹಾಕಿ ರುಬ್ತಾರೆ. ಏಕೆಂದರೆ ನಮಗೆ ಗಟ್ಟಿ ಸಾಂಬಾರು ಇಷ್ಟ ಆಗಲ್ಲ ಅಷ್ಟು, ನೀರು ತೆಳ್ಳ ಇರಬೇಕು ಸಾಂಬಾರು. ಅದರಿಂದ ನಾನು ರುಬ್ಕೊಳ್ಳಲ್ಲ. ಈಗ ಮೊದಲಿಗೆ ರುಬ್ಕೊಂಡಿರೋಂಥ ಮಸಾಲೆನೇ ಹಾಕಿ ನಾನು ಕುದಿಸ್ಕೊಳ್ಳೋದು. ಹಾಗೆ ನೀರು ಮತ್ತು ಕಾಳನ್ನು ಸಪ್ರೇಟ್ ಮಾಡಿಕೊಂಡು ಈಗ ಒಂದು ಕುಕ್ಕರ್ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆನ ಹಾಕ್ತಾಯಿದ್ದೀನಿ, ಕರಿಬೇವಿನ ಸೊಪ್ಪು ಹಾಕಿ ನಂತರ ಕೊತ್ತಂಬರಿ ಸೊಪ್ಪು. ಹುರುಳಿಕಾಳು ಸಾಂಬಾರು ಅಥವಾ ಹುರುಳಿಕಾಳು ಮೊಳಕೆ ಬಸ್ಸಾಂಬಾರು ಮಾಡಬೇಕಾದಾಗ ಇದೊಂದು ಟಿಪ್ ಫಾಲೋ ಮಾಡಿ.
ಒಗ್ಗರಣೆಗೆ ನಾವು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಳ್ಳೆ ಟೇಸ್ಟ್ ಕೊಡುತ್ತೆ ಸಾಂಬಾರು. ಈಗ ಆ ಕಾಲು ಭಾಗದಷ್ಟು ಇಟ್ಕೊಂಡಿರೋಂಥ ಮಸಾಲೆನ ಸ್ವಲ್ಪ ನೀರನ್ನು ಹಾಕಿ ಸೇರಿಸ್ಕೊಳ್ತಾ ಇದ್ದೀನಿ. ನೀರು ಎಷ್ಟು ಬೇಕೋ ನೋಡಿ ಸೇರಿಸ್ಕೊಳ್ಳಿ. ಅದಕ್ಕೆ ಸ್ವಲ್ಪನೇ ಹುಣಸೆಹಣ್ಣನ್ನು ಸೇರಿಸ್ತಾ ಇದ್ದೀನಿ. ಏಕೆಂದರೆ ನಾವು ಖಾರಕ್ಕೆ ರುಬ್ಕೋಬೇಕಾದಾಗ ಟೊಮೊಟೊನ ಸೇರಿಸಿರ್ತೀವಿ, ಅದಕ್ಕೆ ಸ್ವಲ್ಪನೇ ಸಾಕು ಹುಣಸೆಹಣ್ಣು. ಜಾಸ್ತಿ ಆದರೂ ಸಹ ತಿನ್ನೋಕ್ಕಾಗಲ್ಲ, ಹುಳಿ ಆಗಿಬಿಡುತ್ತೆ ಸಾಂಬಾರು. ಈಗ ಕಾಳನ್ನು ಬಸ್ಕೊಂಡಿರೋಂಥ ನೀರನ್ನು ಸಹ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬೇಕು. ಏಕೆಂದರೆ ಕಾಳನ್ನು ಬೇಯಿಸಬೇಕಾದಾಗ ಸ್ವಲ್ಪ ಉಪ್ಪನ್ನು ಸೇರಿಸಿರ್ತೀವಿ ನೋಡಿ. ಉಪ್ಪನ್ನು ಸೇರಿಸ್ಕೊಂಡು ಒಂದು ಕುದಿ ಕುದಿಸ್ಕೊಂಡ್ರೆ ಬಿಸಿ ಬಿಸಿಯಾದ ಮೊಳಕೆ ಬಾತ್ ಸಾಂಬಾರು ರೆಡಿಯಾಗುತ್ತೆ. ಈಗ ಕಾಳನ್ನು ನಾನು ಪಲ್ಯನ ರೆಡಿ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮೆಣಸಿಕಾಯಿ ಬೇಕು ಅಂದರೂ ಸಹ ಸೇರಿಸ್ಕೋಬೋದು, ಏಕೆಂದರೆ ಮೆಣಸಿಕಾಯಿ ನಮಗೆ ಇಷ್ಟ ಆಗಲ್ಲ. ಮಸಾಲೆ ಹಾಕಿ ಕಾಳನ್ನು ಬೇಯಿಸ್ಕೊಂಡಿರ್ತೀವಲ್ಲ, ಅದರಿಂದ ಮೆಣಸಿಕಾಯಿನ ನಾನು ಸೇರಿಸಲ್ಲ. ಈಗ ಕಾಳನ್ನು ಸೇರಿಸಿ ಚೆನ್ನಾಗಿ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ನೀರಿನ ಅಂಶ ಎಲ್ಲ ಹೋಗೋ ತನಕ ಫ್ರೈ ಮಾಡಿಕೊಂಡು ಸ್ವಲ್ಪ ಹಸಿಕಾಯಿನ ಸೇರಿಸಿ ಮಿಕ್ಸ್ ಮಾಡಿದರೆ ತುಂಬ ರುಚಿಕರವಾದ ಮೊಳಕೆ ಕಾಳಿನ ಪಲ್ಯನೂ ಸಹ ರೆಡಿಯಾಗುತ್ತೆ. ಮುದ್ದೆ ಜೊತೆ ಅನ್ನದ ಜೊತೆ ಒಳ್ಳೆ ಕಾಂಬಿನೇಷನು. ಆರೋಗ್ಯಕ್ಕಂತೂ ಮೊಳಕೆ ಕಾಳು ತುಂಬ ಒಳ್ಳೆಯದು. ವಾರಕ್ಕೊಂದು ಎರಡು ಸಲನಾದರೂ ನಾವು ಈ ರೀತಿ ಹುಳಿ ಹುರುಳಿ ಕಾಳನ್ನ ಒಂದು ದಿನ ಮಾಡಿದರೆ ಇನ್ನು ಮಿಕ್ಸ್ ಕಾಳನ್ನ ಸಹ ಎಲ್ಲನೂ ಮೊಳಕೆ ಬರೆಸಿ ನಾವು ಮಾಡ್ಬೋದು. ಮುದ್ದೆ ಜೊತೆ ಒಳ್ಳೆ ಕಾಂಬಿನೇಷನು. ನಾನು ಈ ದಿನ ಮಧ್ಯಾಹ್ನ ಟೈಮ್ ಮಾಡಿರೋದ್ರಿಂದ ಬರೀ ಅನ್ನ ಮಾಡಿ ಅದಕ್ಕೆ ಪಲ್ಯ ಮಾಡ್ಕೊಂಡಿದ್ದೆ. ಸಂಜೆ ಟೈಮ್ ಇದಕ್ಕೆ ನಾನು ಮುದ್ದೆನ ರೆಡಿ ಮಾಡ್ತೀನಿ. ಇಲ್ಲಿ ಕಾಣಿಸ್ತಿರೋಂಥ ವ್ಯೂಸು ಚಾಮುಂಡಿ ಬೆಟ್ಟ, ಸಚ್ಚಿದಾನಂದ ಆಶ್ರಮಕ್ಕೆ ಹೋಗ್ತಾಯಿದ್ದೀವಿ. ಅಂದರೆ ಇಲ್ಲಿ ಎಸ್ ಜೆ ಎಸ್ ಕಾರ್ಯಸಿದ್ಧಿ ಹನುಮಂತ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಮತ್ತು ಲಕ್ಷ್ಮೀನಾರಾಯಣ ಟೆಂಪಲ್ ಇದೆ, ತುಂಬ ಚೆನ್ನಾಗಿದೆ ಈ ದೇವಸ್ಥಾನ. ನಾವು ತುಂಬ ಸಲ ಹೋಗಿದ್ದೀವಿ. ಅಂದರೆ ಅಲ್ಲಿ ಸುಖವನ ಅಂತ ಇದೆ, ಬರ್ಡ್ ಸೆಂಚುರಿ ಅಂತ, ಅದು ಚೆನ್ನಾಗಿದೆ ಪ್ಲೇಸು. ಮತ್ತು ಕಾರ್ಯಸಿದ್ಧಿ ಹನುಮಂತನ ದೇವಸ್ಥಾನಕ್ಕಂತೂ ಯಾವುದೇ ಕಾರ್ಯ ನಡಿಬೇಕಂದ್ರೂ ಅಲ್ಲಿ ಒಂದು ಕಾಯನ್ನು ಕೊಡ್ತಾರೆ, ಪೂಜೆ ಮಾಡಿ ಅಲ್ಲಿ ಕಟ್ಟಿದರೆ ನಮ್ಮ ಎಷ್ಟೋ ಕಷ್ಟಗಳು ಸಹ ಕಳೀತವೆ. ತುಂಬ ನಂಬಿಕೆ ಇದೆ ಈ ದೇವಸ್ಥಾನದಲ್ಲಿ. ಇದು ಕಾರ್ಯಸಿದ್ಧಿ ಹನುಮಂತ ದೇವಸ್ಥಾನ. ಇಲ್ಲಿ ಲೇಸರ್ ಶೋ ನಡೆಯುತ್ತೆ. ಆದರೆ ನಾವು ಮೈಸೂರಲ್ಲಿ ಇದ್ಕೊಂಡೆ ಒಂದು ದಿನವೂ ಸಹ ಬಂದಿರಲಿಲ್ಲ. ಹೋಗಿ ನೋಡ್ಕೊಂಡು ಬರೋಣ ಅಂದ್ಬಿಟ್ಟು ಬಂದ್ವಿ. ಲೇಸರ್ ಶೋ ನೋಡಿ ನಡೀತಾ ಇದೆ, ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಅದರಲ್ಲೂ ಹನುಮಂತನ ನೋಡಿದ್ರಂತೂ ಯಾರಿಗೆ ತಾನೇ ಕಣ್ಣು ತುಂಬಿ ಬರುತ್ತೆ, ಅಷ್ಟು ಚೆನ್ನಾಗಿದೆ ಲೇಸರ್ ಶೋ ಎಲ್ಲ. ನನ್ನ ಮಗಳಂತೂ ತುಂಬ ಖುಷಿಪಟ್ಲು ಹನುಮಂತ ದೇವ್ರನ್ನ ಲೇಸರ್ ಶೋ ಎಲ್ಲ ನೋಡಿ. ನೀವು ನೋಡಿ, ಯಾವುದಾದ್ರೂ ಕಾರ್ಯ ಆಗಬೇಕು ಅಂದರೆ ಈ ದೇವಸ್ಥಾನಕ್ಕೆ ಬಂದು ಮುಡುಪನ್ನು ಕಟ್ಟಬೇಕು. ಅಂದರೆ ಒಂದು ಕಾಯಿ ಕೊಡ್ತಾರೆ, ಪೂಜೆ ಮಾಡಿ ಅಲ್ಲಿ ಕಟ್ಟಿ ಪೂಜೆ ಮಾಡಬೇಕು ಇಷ್ಟು ದಿನ ಅಂತ ಹೇಳ್ತಾರೆ. ಪೂಜೆ ಮಾಡಿದರೆ ಇಷ್ಟಾರ್ಥ ಎಲ್ಲ ನೆರವೇರುತ್ತಂತೆ. ತುಂಬ ನಂಬಿಕೆ ಇದೆ ಈ ದೇವಸ್ಥಾನದಲ್ಲಿ. ನಾವು ಹೋಗಿ ಅಲ್ಲಿ ಲೇಸರ್ ಶೋ ನೋಡಿಕೊಂಡು ಬಂದ್ವಿ. ಬನ್ನಿ, ಹನುಮಂತ ದೇವರ ಲೇಸರ್ ಶೋನ ನೋಡ್ಕೊಂಡು ಬರೋಣ.